ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಾಕಿಸ್ತಾನವನ್ನು ನೋಡಿದರೆ ಪಾಪ ಅನ್ಬೇಕೋ ಇಲ್ಲ ಪಾಪಿ ಅನ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಕಾಲದಲ್ಲಿ ಅವರು ಎಲ್ಲರಿಗೂ ತೊಂದರೆ ಕೊಡೋಕೆ ಅಂತ ಉಗ್ರರನ್ನ ಸಾಕಿದ್ರು. ಆದರೆ ಈಗ ಪಾಕಿಗಳಿಗೆ ಅವರದ್ದೇ ದೇಶದ ಬಲೂಚಿಗಳು ಮುಟ್ಟಿ ನೋಡ್ಕೊಳ್ಳೋಕ್ಕೂ ಆಗಬಾರ್ದು, ಆ ರೀತಿ ಕಾಟವನ್ನು ಕೊಡ್ತಾ ಇದ್ದಾರೆ. ಇದುವರೆಗೆ ವಿಮಾನ ಹೈಜಾಕ್ ಆಗಿದ್ದು ಕೇಳಿರ್ತೀರಿ, ಆಫ್ರಿಕಾ ದೇಶಗಳಲ್ಲಿ ಹಡಗುಗಳನ್ನು ಹೈಜಾಕ್ ಆಗಿರೋದನ್ನು ಕೇಳಿರ್ತೀರಿ. ಆದರೆ ರೈಲು ಹೈಜಾಕ್ ಆಗಿರೋದನ್ನ ಎಲ್ಲಾದರೂ ಕೇಳಿರ್ತೀರಾ ಅಂದರೆ ಖಂಡಿತ ಕೇಳಿರಲ್ಲ. ಆದರೆ ಸಾಧ್ಯವೇ ಇಲ್ಲದನ್ನು ಮಾಡಿಸಿಕೊಳ್ಳೋಕೆ ಅಂತ ಒಂದು ದೇಶ ಇದೆ, ಅದರ ಹೆಸರೇ pakistan. ಇಲ್ಲಿಯವರೆಗೂ ಅದ್ಯಾರೋ ಮುಸುಕುದಾರಿಗಳು ಬಂದ್ರಂತೆ, ಅವನ್ಯಾವನೋ ಅಲ್ಲೆಲ್ಲೋ ಇದ್ದವನನ್ನ ಹೂರ್ ಯಾತ್ರೆಗೆ ಕಳಿಸಿದ್ರಂತೆ ಅನ್ನೋದನ್ನ ಕೇಳಿರ್ತೀರಿ. ಈಗ baloch liberation army ಪಾಕಿಗಳಿಗೆ ರೈಲ್ ಯಾತ್ರೆ ಮಾಡಿಸೋಕೆ ಮುಂದಾಗಿದ್ದಾರೆ. ಈಗಾಗಲೇ ಪಾಕಿಸ್ತಾನದ ರೈಲನ್ನ BLA hijack ಮಾಡಿತ್ತು. ಅದು ಅವರ ದೇಶದ ಒಳಗಿನ ಯುದ್ಧ. ಆದರೆ ಈಗ ಆ ರೈಲನ್ನ ಹೈಜಾಕ್ ಮಾಡಿರೋದ್ರ ಹಿಂದೆ ಭಾರತ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು afghanistan balochistan liberation ಆರ್ಮಿಗೆ ಸೇಫ್ ಜಾಗ ಅಂತ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಅಲ್ಲಿನ ಜನರಿಗೆ ಊಟ ಹಾಕದ ಪಾಕಿಸ್ತಾನದ ನಾಯಕರು ಅದ್ಯಾವ ಬಾಯಲ್ಲಿ ಭಾರತ ಮಾಡಿಸಿದೆ ಅಂತ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಹಾಗಾದ್ರೆ ಕೈಲಾಗದ ಪಾಪಿಗಳು ಮಾಡಿಕೊಂಡ ಎಡವಟ್ಟುಗಳೇನು? ರೈಲನ್ನ ಬಲೂಚಿಗಳು ಹೈಜಾಕ್ ಮಾಡಿದ್ಯಾಕೆ? ಅದನ್ನ ಭಾರತ ನಿಜವಾಗ್ಲೂ ಮಾಡಿಸಿದ್ಯಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾವು ಬೇರೆಯವರ ಮನೆ ಹಾಳು ಮಾಡೋಕೆ ಹೋದರೆ ನಮ್ಮನೆಯನ್ನು ಹಾಳು ಮಾಡೋಕೆ, ಅದಕ್ಕೆ ಬೆಂಕಿ ಇಡೋಕೆ ಬೇರೆ ಯಾರಾದರೂ ಇರ್ತಾರೆ ಅನ್ನೋದನ್ನ ಮರೆತಿರೋ ಪಾಕಿಗಳಿಗೆ ಈಗ ಶಾಕ್ ಕೊಟ್ಟಿರೋದು balochistan ವನ್ನು ಪ್ರತ್ಯೇಕ ಮಾಡಿ ಅಂತ ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇರೋ baloch liberation army. ಈಗ ಮೊನ್ನೆಯಷ್ಟೇ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನು ಹೈಜಾಕ್ ಮಾಡಿತ್ತು. ಈ ರೈಲು balochistan ದ ಕ್ವೆಟಾದಿಂದ ಖೈಬರ್ ಪಖ್ತುಂಖ್ವಾದ ಪೇಶಾವರಕ್ಕೆ ಹೋಗ್ತಾ ಇತ್ತು. ಇದರ ಮೇಲೆ ದಾಳಿ ಮಾಡಿದ BLA ಹಳಿಗಳನ್ನು ಸ್ಫೋಟ ಮಾಡಿ ಪ್ರಯಾಣಿಕರನ್ನ ಒತ್ತೆಯಾಳುಗಳಾಗಿ ಇಟ್ಕೊಂಡಿರೋ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿರೋ ವಿಡಿಯೋದಲ್ಲಿ ಹಳಿಗಳಲ್ಲಿ ದೊಡ್ಡ ಸ್ಫೋಟದ ಶಬ್ದ ಬರುತ್ತೆ. ಇದರಿಂದ 400 ಪ್ರಯಾಣಿಕರಿದ್ದ ರೈಲು ಹಠಾತ್ತನೆ ನಿಂತು ಹೋಗುತ್ತೆ. ದಟ್ಟವಾದ ಕಪ್ಪು ಹೊಗೆ ಎಂಜಿನನ್ನು ಆವರಿಸಿಕೊಳ್ಳುತ್ತೆ. ನಂತರ baloch liberation army ರೈಲಿಗೆ ನುಗ್ಗಿ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಇಟ್ಟುಕೊಳ್ಳುತ್ತೆ. ಗಾಯಗೊಂಡ ಚಾಲಕ ಪ್ರಾಣಕ್ಕಾಗಿ ಹೋರಾಡಿ ನಂತರ ಮೃತಪಡ್ತಾನೆ. ಈ ರೈಲನ್ನ ಕ್ವೆಟಾ ಮತ್ತು ಸಿಬಿ ಮಧ್ಯೆ 100 ಕಿಲೋಮೀಟರ್ಗಿಂತ ದೊಡ್ಡದಾದ ಅಪಾಯಕಾರಿ ಪರ್ವತ ಪ್ರದೇಶ ಬೋಲಾನ್ ಬಳಿ ಹೈಜಾಕ್ ಮಾಡಿದ್ದಾರೆ. 17 ರೈಲ್ವೆ ಸುರಂಗಗಳು ಇರೋ ಜಾಗ ಅದು. ಇನ್ನು ಸುರಂಗ ಅಂದಮೇಲೆ ಅಲ್ಲಿ ರೈಲನ್ನು ನಿಧಾನ ಮಾಡಲೇಬೇಕಲ್ಲ. ಇಂತಹ ಜಾಗವನ್ನು ನೋಡಿ ಹೊಂಚು ಹಾಕಿ ಈ ದಾಳಿಯನ್ನ ಮಾಡಿ ರೈಲಿನ ಮೇಲೆ ನಿಯಂತ್ರಣ ಪಡೆದಿದ್ದಾರೆ. baloch liberation army ಏನೋ ನಿಯಂತ್ರಣ ಪಡ್ಕೊಂಡಾಯ್ತು. ಆದರೆ ಆಮೇಲೆ ಪಾಕಿಸ್ತಾನಿ ಭದ್ರತಾ ಪಡೆಗಳು ನಿರಂತರ ಪ್ರತಿದಾಳಿಯನ್ನು ನಡೆಸಿದ್ವಂತೆ. ಇದು ಮಾರಕ ಯುದ್ಧಕ್ಕೂ ಕಾರಣ ಆಯ್ತಂತೆ.
ಎರಡನೇ ದಿನ ನಿನ್ನೆ ಕೂಡ ಘರ್ಷಣೆಗಳು ನಡೆದು 27 BLA ಹೋರಾಟಗಾರರನ್ನ ಕೊಂದು ಮಹಿಳೆಯರು ಮತ್ತು ಮಕ್ಕಳು ಸೇರಿ 155 ಜನರನ್ನ ರಕ್ಷಣೆ ಮಾಡಿದ್ದೀವಿ ಅಂತ ಪಾಕಿಸ್ತಾನದ ಮಾಧ್ಯಮಗಳು ವರದಿಯನ್ನ ಮಾಡ್ತಾ ಇವೆ. ಈ ರಕ್ಷಣೆ ಕಾರ್ಯಾಚರಣೆ ಮಾಡುವಾಗ 37 ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಅವರನ್ನ ಚಿಕಿತ್ಸೆಗೆ ಸಾಗಿಸಿದ್ದೀವಿ. ಇನ್ನು ಉಳಿದಿರೋ ಪ್ರಯಾಣಿಕರ ಹತ್ರ ಆತ್ಮಹತ್ಯಾ ಬಾಂಬ್ಗಳನ್ನ ಅಪಾಯಕಾರಿಯಾಗಿ ಇಟ್ಟಿದ್ದಾರೆ ಅಂತ ಪಾಕಿಸ್ತಾನದ ಭದ್ರತಾ ಮೂಲಗಳು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಹೇಳ್ತಾ ಇವೆ. ಅಲ್ಲ ರೀ, ರೈಲು ಹೈಜಾಕ್ ಮಾಡಿದ ದಿನವೇ ಬಹುತೇಕ ಪ್ರಯಾಣಿಕರನ್ನ ಕಳಿಸಿದ್ದೀವಿ ಅನ್ನೋ ವರದಿಗಳನ್ನ ಅದೇ balochistan liberation army ಹೇಳಿತ್ತು. ಜೊತೆಗೆ ಆ ವರದಿಗಳು ಕೂಡ ಬಂದಾಗಿತ್ತು. ಜೊತೆಗೆ ನಮ್ಮ ಟಾರ್ಗೆಟ್ ಏನಿದ್ರು ಪಾಕಿಸ್ತಾನದ ಮಿಲಿಟರಿ ಅನ್ನೋದನ್ನ balochistan liberation army ಹೇಳ್ಕೊಂಡಿತ್ತು. ಭದ್ರತಾ ಸಿಬ್ಬಂದಿಗಳು ಆ ರೈಲಲ್ಲಿ ಎಷ್ಟು ಜನ ಇದ್ರೋ ಅವರನ್ನ ಮಾತ್ರ ಒತ್ತೆಯಾಳುಗಳಾಗಿ ಇಟ್ಕೊಳ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿದ್ರು. ಆದರೆ ಪಾಕಿಸ್ತಾನದ ಭದ್ರತಾ ಸಿಬ್ಬಂದಿ ಈಗ ನೋಡಿದ್ರೆ ಬೇರೆಯದ್ದೇ ಕಥೆಯನ್ನ ಹೇಳ್ತಾ ಇದ್ದಾರೆ. ಈ ರೀತಿಯಾದಂತಹ ಕಥೆಗಳನ್ನ ಹೇಳಿದ್ರೆ ಅನುಮಾನ ಬರಲ್ವಾ? ಮೊದಲೇ pakistan ಅಂದ್ರೆ ಇಡೀ ಪ್ರಪಂಚದಲ್ಲಿ ಯಾರೂ ನಂಬಲ್ಲ. ಇನ್ನು ಈ ಪಾಕಿಸ್ತಾನದ ಮಾಧ್ಯಮಗಳು ಈಗ ರೈಲು ಹೈಜಾಕ್ ಆದ ದಿನ ಒಂದನ್ನು ಹೇಳಿ ಈಗ ಇನ್ನೊಂದನ್ನು ಹೇಳ್ತಾ ಇದ್ರೆ ಇವರನ್ನು ನಂಬೋದಾದ್ರೂ ಹೇಗ್ರಿ? ಇವರು ಒಂಥರ ನರಿಗಳು ಇದ್ದ ಹಾಗೆ. ಎಲ್ಲಿ ಪಾಕಿಸ್ತಾನದ ಜನರು ನಮ್ಮನ್ನ ಕೈಲಾಗದವರು ಅಂತ ಅಂದುಕೊಳ್ತಾರೋ ಅಂತ ಸುಳ್ಳನ್ನ ಏನಾದರೂ ಹೇಳ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಬರುತ್ತವೆ. ಇದ್ದರೂ ಇರಬಹುದು. ಈ ಪಾಕಿಗಳಿಗೆ ಸುಳ್ಳು ಅನ್ನೋದು ಅವರ ಮನೆ ದೇವರು ಇದ್ದ ಹಾಗೆ. ಅವರಂಥ ಸುಳ್ಳುಗಾರ ದೇಶ ಇಡೀ ವಿಶ್ವದಲ್ಲಿ ಮತ್ತೊಂದು ಸಿಗೋದೇ ಇಲ್ಲ ಅನ್ನೋದು ಮಾತ್ರ ಸತ್ಯ. ಗೆಳೆಯರೆ, ಈ balochistan ಪಾಕಿಸ್ತಾನದಲ್ಲೇ ಇದೆ. ಆದರೆ ಪಾಕಿಸ್ತಾನದ ರೈಲನ್ನು ಹೈಜಾಕ್ ಮಾಡ್ತಾರೆ, ಪಾಕಿಸ್ತಾನದ ಮಿಲಿಟರಿ ವಿರುದ್ಧ ಹೋರಾಟ ಮಾಡ್ತಾರೆ. ಅದೇನು ಅನ್ನೋ ಆಶ್ಚರ್ಯ ನಿಮಗೆಲ್ಲ ಆಗಬಹುದು. ಅದು ಗೊತ್ತಾಗಬೇಕು ಅಂದರೆ ನಾವು ಸ್ವತಂತ್ರ ಪೂರ್ವಕ್ಕೆ ಹೋಗಬೇಕು. pakistan ಅನ್ನೋದು ನೋಡೋಕೆ ಬೆಂಡೆಕಾಯಿ ಥರ ಕಾಣಿಸುತ್ತೆ. ಅದರಲ್ಲಿ 44% ಭೂಭಾಗ ಬಲೂಚಿಸ್ತಾನವೇ. ಇಲ್ಲಿ ಕಡಿಮೆ ಜನಸಂಖ್ಯೆ ಇದೆ, ಜೊತೆಗೆ ಅಪಾರವಾದ ಖನಿಜ ಸಂಪತ್ತು ಕೂಡ ಇದೆ. ಇಡೀ pakistan ಇವತ್ತು ಬದುಕ್ತಾ ಇರೋದು ಇದೇ ಬಲೂಚಿಸ್ತಾನದಿಂದ. ಇಡೀ ಪಾಕಿಗಳಿಗೆ ಊಟ ಹಾಕ್ತಾ ಇರೋದು ಕೂಡ ಇದೇ balochistan. ಪಾಕಿಗಳಿಗೆ ಎಲ್ಲವನ್ನು ಕೊಡೋ ಬಲೂಚಿಸ್ತಾನಕ್ಕೆ ಮತ್ತು ಅಲ್ಲಿನ ಜನರಿಗೆ ಮಾತ್ರ ಪಾಕಿಸ್ತಾನದ ರಾಜಕಾರಣಿಗಳು ಏನನ್ನೂ ಕೊಟ್ಟಿಲ್ಲ ಅನ್ನೋದು ಸತ್ಯ. ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಸಾಯಿರಿ ಅಂತ ಬಡತನದಲ್ಲೇ ಇಟ್ಟಿದ್ದಾರೆ. ಇನ್ನು ಅಲ್ಲಿನ ಅಭಿವೃದ್ಧಿ ಬಗ್ಗೆ ಕೇಳೋದೇ ಬೇಡ. ಅದನ್ನ ಬಾಯಿಂದ ಹೇಳೋಕೆ ಹೋದ್ರೂ ನಮ್ಮ ಬಾಯಿ ಹೊಲಸಾಗತ್ತೆ. ರಸ್ತೆ ಇಲ್ಲದ ರಸ್ತೆಗಳು, ತಿನ್ನೋಕೆ ಬಿರಿಯಾನಿ ಇರಲಿ, ಒಣಗಿರೋ ರೊಟ್ಟಿ ಕೂಡ ಸಿಗಲ್ಲ. ಅಲ್ಲಿನ ಜನರು ಇಂತಹ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಇಡೀ ದೇಶಕ್ಕೆ ಎಲ್ಲವನ್ನು ಕೊಡೋರು ಉಪವಾಸದಿಂದ ಇರೋದು ಅಂದರೆ ಏನರ್ಥ? ಇನ್ನು ಈ ಬಲೂಚಿಗರಿಗೆ ಪಾಕಿಸ್ತಾನದ ಪಂಜಾಬಿಗಳನ್ನು ಕಂಡ್ರೂ ಕೂಡ ಆಗಲ್ಲ. ಯಾಕಂದರೆ ಪಾಕಿಸ್ತಾನದ ಬಹುತೇಕ ಆಡಳಿತ ನಡೆಸೋರು ಇದೇ ಪಂಜಾಬ್ ಪ್ರಾಂತ್ಯದಿಂದ ಬಂದವರು. ಇವರು ಆಡಳಿತ ನಡೆಸೋಕೆ ಬಲೂಚಿಸ್ತಾನದ ದುಡ್ಡು ಬೇಕು, ಅಲ್ಲಿ ಸಿಗೋ ಖನಿಜ ಸಂಪತ್ತು ಬೇಕು, ಎಲ್ಲವೂ ಬೇಕು. ಆದರೆ ಅವರಿಗೆ ಬೇಕಾದ ಸೌಲಭ್ಯ ಮಾತ್ರ ಸೊನ್ನೆ. ಅಂದರೆ ಯಾವನಾದರೂ ಸುಮ್ಮನೆ ಇರ್ತಾನೇನ್ರಿ? ಖಂಡಿತ ಇರಲ್ಲ.
ಇದರ ಜೊತೆ ಚೀನಾದ ಜೊತೆ pakistan ಮಾಡ್ತಾ ಇರೋ ಸಿಪೆಕ್ ಕಾರಿಡಾರ್ ಕೂಡ ಇಲ್ಲೇ ಹಾದು ಹೋಗುತ್ತೆ. ಹಾಗಾಗಿ ಚೀನಾದ ಪ್ರಜೆಗಳನ್ನ ಸಿಕ್ಕ ಸಿಕ್ಕ ಕಡೆಯೆಲ್ಲ ಗುಂಡಿಟ್ಟು ಹತ್ಯೆಯನ್ನ ಮಾಡ್ತಾ ಇದ್ದಾರೆ. ಈ balochistan ಅನ್ನೋದು 1947ಕ್ಕೂ ಮೊದಲು ಪ್ರತ್ಯೇಕ ರಾಷ್ಟ್ರ ಆಗಿತ್ತು. ಆದರೆ ಮೊಹಮ್ಮದ್ ಅಲಿ ಜಿನ್ನಾ ದಾಳಿಯನ್ನ ಮಾಡಿ ಈ balochistan ವನ್ನು ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ತಾನೆ. ಆಗ balochistan ವನ್ನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಒಂದಷ್ಟು ಕತೆಗಳನ್ನು ಹೇಳಿದ್ದ. ಆದರೆ ಅಲ್ಲಿನ ಸಂಪತ್ತನ್ನು ದೋಚಿದ್ದು ಬಿಟ್ಟರೆ ಬೇರೆ ಏನನ್ನು ಬಲೂಚಿಗರಿಗೆ ಮಾಡಲಿಲ್ಲ. ಇನ್ನು ಈ ಬಲೂಚಿಗಳು ಆಗಲೂ ಪಾಕಿಸ್ತಾನಕ್ಕೆ ಸೇರೋಕೆ ಒಪ್ಪಿರಲಿಲ್ಲ. ಆದರೆ ಅವರ ಮೇಲೆ ದಾಳಿ ಮಾಡಿ ಸೇರಿಸಿಕೊಂಡಿದ್ದ. ಬಲೂಚಿಗಳು ಕೇವಲ ಪಾಕಿಸ್ತಾನದಲ್ಲಿ ಮಾತ್ರ ಇಲ್ಲ, ಇರಾನ್, ಅಫ್ಘಾನಿಸ್ತಾನದಲ್ಲೂ ಇದ್ದಾರೆ ಅವರು. ಹಾಗಾಗಿ ಬಲೂಚಿಗರಿಗೆ ಪ್ರತ್ಯೇಕ ರಾಷ್ಟ್ರ ಬೇಕು, ನಾವೆಲ್ಲರೂ ಒಟ್ಟಿಗೆ ಬದುಕ್ತೀವಿ, ನಾವು ಪಾಕಿಸ್ತಾನದ ಒಳಗೆ ಇರಲ್ಲ ಅನ್ನೋದು ಅವರ ಚಿಂತನೆ. ಹಾಗಾಗಿ 1947ರಿಂದ ಈ ಪ್ರತ್ಯೇಕವಾದದ ಕೂಗು ಕೇಳ್ತಾನೇ ಇದೆ. ಇದರ ಫಲವಾಗಿ balochistan liberation army ಆ ಕಾಲದಿಂದ ಕೂಡ ಹೋರಾಟವನ್ನು ನಡೆಸ್ತಾ ಇದೆ. ಗೆಳೆಯರೆ, ಈ ಬಲೂಚಿಗಳು ಕ್ರಿಸ್ತಪೂರ್ವ 7000ನೇ ಇಸ್ವಿಯಿಂದ ಇದ್ದಾರೆ. ಅಂದರೆ ಇಸ್ಲಾಂ ಹುಟ್ಟೋಕು ಸಾವಿರಾರು ವರ್ಷಗಳ ಮೊದಲೇ ಈ ಬಲೂಚಿಗಳು ಇದ್ರು ಅನ್ನೋ ಉಲ್ಲೇಖಗಳು ನಮಗೆ ಸಿಗುತ್ತವೆ. ಆದರೆ ಅಂಥವರನ್ನ ಗುಲಾಮರಾಗಿ ಮಾಡ್ಕೊಳ್ಳೋಕೆ ಹೋದರೆ ಎಷ್ಟು ದಿನ ಅಂತ ಅವರು ನೋಡ್ತಾರೆ ಹೇಳ್ರಿ. ಅವರು ಕೊನೆಗೆ ತಿರುಗಿ ಬಿದ್ದಿದ್ದಾರೆ. ಇದರ ಫಲವಾಗಿ ಈಗ ರೈಲು ಹೈಜಾಕ್ ಆಗಿದೆ. ಇನ್ನು ಈ ರೈಲು ಹೈಜಾಕ್ ಆಗಿರೋದನ್ನ ಕುರಿತು ಮಾತಾಡಿದ ಕೈಲಾಗದ ಪಾಕಿಸ್ತಾನದ ಪಾಪಿ ಪ್ರಧಾನಿ Shabhaz shariff ಅವರ ರಾಜಕೀಯ ಸಲಹೆಗಾರ ರಾಣಾ ಸನಾವುಲ್ಲಾ baloch liberation army ಮತ್ತು ತೆಹರಿಕ್ ಇ ತಾಲಿಬಾನ್ pakistan ಅಂದ್ರೆ TTPಗೆ ಭಾರತ ಸಹಾಯವನ್ನ ಮಾಡ್ತಾ ಇದೆ ಅನ್ನೋ ಆರೋಪವನ್ನ ಮಾಡ್ತಾ ಇದ್ದಾನೆ. ಇದರ ಜೊತೆಗೆ ಡಾನ್ news ಜೊತೆ ಮಾತಾಡಿದ ಇದೇ ರಾಣಾ BLAಗೆ afghanistan ಸುರಕ್ಷಿತ ತಾಣ ಅನ್ನೋದನ್ನ ಹೇಳ್ಕೊಂಡಿದ್ದಾನೆ. ಇದು ರಾಜಕೀಯ ವಿಷಯ ಅಲ್ಲ, ಯಾಕಂದ್ರೆ ಚುನಾವಣೆ ಬಗ್ಗೆ ಮಾತಾಡಿದ್ರೆ ಅವರು ಬಂದು ಇಲ್ಲಿ ಹೋರಾಟ ನಡೆಸಲ್ಲ, ರಾಜಕೀಯ ಹೋರಾಟವನ್ನು ನಡೆಸೋರು ಬೇರೆ ಇದ್ದಾರೆ, ಅವರ ಜೊತೆ ನಾವು ಮಾತುಕತೆ ಬೇಕಾದ್ರೆ ನಡೆಸ್ತೀವಿ ಅಂತ ಇದೇ ರಾಣಾ ಸನಾವುಲ್ಲಾ ಹೇಳ್ತಾನೆ. ಪಾಪ ಇವನು ತಾನೇ ಏನು ಮಾಡ್ತಾನೆ ಹೇಳಿ. ಅಲ್ಲಿ ಯಾರೋ ರೈಲನ್ನ ಹೈಜಾಕ್ ಮಾಡಿ ಪಾಕಿಸ್ತಾನದ 11 ಜನ ಮಿಲಿಟರಿ ಅವರನ್ನೇ ಬಿಟ್ಟಿಲ್ಲ, ಹತ್ಯೆ ಮಾಡಿದ್ದಾರೆ ಅಂದ್ರೆ ಪಾಕಿಸ್ತಾನದ ಜನರು ಏನಂತಾರೋ ಅನ್ನೋ ಯೋಚನೆ. ಅದರಲ್ಲೂ ಭಾರತವನ್ನು ಏನೋ ಮಾಡ್ತೀನಿ, ಜಮ್ಮು ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಸೇರಿಸ್ತೀನಿ ಅಂತ ಅಲ್ಲಿನ ಜನರಿಗೆ ಸುಳ್ಳಿನ ಭಾಷಣ ಮಾಡಿ ಬೊಗಳೆ ಬಿಡೋ ಅಲ್ಲಿನ ಪ್ರಧಾನಿ Shabhaz shariff ಏನೋ ಕಿತ್ತು ಹಾಕಿದ್ದಾನೆ, ಶಹಬಾಸ್ ಅನ್ಲಿ ಅಂತ ಅನ್ನೋದು ಇವರ ಯೋಚನೆ. ಹೇಳಿ ಕೇಳಿ ಅದು pakistan, ಯಾವುದನ್ನ ಬೇಕಾದರೂ ನಂಬಿಸೋದು ಬಹಳ ಸುಲಭ. ಒಂದಷ್ಟು ಸುಳ್ಳುಗಳು ಜೊತೆಗೆ ಇದನ್ನ ಭಾರತವೇ ಮಾಡಿಸಿದೆ ಅಂದ್ರೆ ಅಲ್ಲಿನ ಜನ ಕೂಡ ಸುಮ್ಮನೆ ಆಗಿ ಹೋಗ್ತಾರೆ ಅನ್ನೋದು ಈ ಕಚ್ಚೆ ಹರುಕ ಶಹಬಾಜ್ ಶರೀಫನಿಗೂ ಗೊತ್ತಿದೆ. ಹಾಗಾಗಿ ಈಗ ಭಾರತದ ಮೇಲೆ ಗೂಬೆ ಕೂರಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಭಾರತದ ಪಾತ್ರ ಇಲ್ವಾ ಅಂದ್ರೆ ಅದನ್ನ ಹೇಳೋಕೆ ಆಗಲ್ಲ. ಒಂದು ಸಲ ಯೋಚನೆಯನ್ನ ಮಾಡಿ. ಭಾರತ ಪಾಕಿಸ್ತಾನಕ್ಕೆ ಎಲ್ಲವನ್ನ ಕೊಡ್ತಾ ಇದ್ದ ಸಮಯದಲ್ಲಿ ಬಲೂಚಿಗಳು ಸುಮ್ಮನೆ ಇದ್ರು. ದೊಡ್ಡದಾದ ಹೋರಾಟ ಅಥವಾ ಯುದ್ಧ ಮಾಡೋ ಹಂತಕ್ಕೆ ಹೋಗಿರಲಿಲ್ಲ. ಅದೇ ಭಾರತ ಪಾಕಿಸ್ತಾನಕ್ಕೆ ಕೊಡ್ತಾ ಇದ್ದ ಎಲ್ಲ ನೆರವನ್ನ ನಿಲ್ಲಿಸಿದ ನಂತರ balochistan ದ ಕೂಗು ಇನ್ನೂ ದೊಡ್ಡದಾಯಿತು. ಹೋರಾಟ ಅನ್ನೋದು ಯುದ್ಧದ ರೂಪವನ್ನೇ ಪಡೆದುಕೊಳ್ತಾ ಹೋಯಿತು. ಈಗಲೂ ಬಲೂಚಿಗರು ಭಾರತವನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೇನೇ ಇರಲಿ, ಅವರು ತೆಗೆದ ಗುಂಡಿಗೆ ಇವತ್ತು ಅವರೇ ಮಲಗಿಕೊಂಡಿದ್ದಾರೆ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಹಾವುಗಳನ್ನು ಸಾಕಿ ಬೆಳೆಸಿ ಬೇರೆಯವರಿಗೆ ಕಚ್ಚಿಸೋಕೆ ಹೋದಾಗ ಇದ್ದ ಧೈರ್ಯ ಈಗ ಪಾಕಿಗಳಿಗೆ ಇಲ್ಲ. ಕರ್ಮ ಅನ್ನೋದು ಯಾವಾಗ ಬರುತ್ತೆ ಅಂತ ಈ ಪಾಕಿಗಳಿಗೆ ಯಾರು ಹೇಳಿದ್ದಾರೋ, ಇಲ್ಲ ಅಂದರೆ ಅವರ ಪುಸ್ತಕದಲ್ಲಿ ಏನಿದೆಯೋ ಅದನ್ನು ಅವರೇ ಹೇಳಬೇಕು. ಯಾಕಂದರೆ ಆ ಪುಸ್ತಕದಲ್ಲಿರೋದನ್ನು ಓದಿ ಅದನ್ನು ಉಲ್ಟಾ ಅರ್ಥ ಮಾಡಿಕೊಂಡ್ರೆ ಅದು ಕೂಡ ಅಪಾರ್ಥ ಆಗುತ್ತೆ ಅಲ್ವಾ? ಇಷ್ಟು ದಿನ ಅದ್ಯಾರೋ ಮುಸುಕುದಾರಿಗಳು ಬಂದು ಹೂರ್ಯಾತ್ರೆಗೆ ಕಳಿಸ್ತಾ ಇದ್ರು. ಆದರೆ ಈಗ ನೋಡಿದರೆ baloch liberation army ರೈಲ್ ಯಾತ್ರೆಯನ್ನು ಕರ್ಕೊಂಡು ಹೋಗಿದ್ದಾರೆ. ಇನ್ನು ಅದೆಲ್ಲೆಲ್ಲಿಗೆ ಯಾವ್ಯಾವ ಯಾತ್ರೆಯನ್ನು ಕರ್ಕೊಂಡು ಹೋಗ್ತಾರೆ, ಕಳಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಿನಲ್ಲಿ ಪಾಕಿಗಳು ಮಾಡಿರೋ ಪಾಪಗಳು ಒಂದೊಂದೇ ವಾಪಸ್ ಸುತ್ತಿಕೊಳ್ತಾ ಇವೆ. ಒಂದೋ ಎರಡೋ ಆದರೆ ಹೇಗಾದರೂ ಮಾಡಬಹುದು. ಒಂದು ಕಡೆ ಪಾಪಿಗಳಿಗೆ ಯಾರೂ ಭಿಕ್ಷೆಯನ್ನು ಹಾಕ್ತಾ ಇಲ್ಲ. ಜೊತೆಗೆ ವಿಶ್ವಸಂಸ್ಥೆ ಕೂಡ ಒಂದು ಚೂರು ಭಿಕ್ಷೆ ಕೊಟ್ಟಿಲ್ಲ, ಕೊಡೋ ಪರಿಸ್ಥಿತಿಯಲ್ಲೂ ಕೂಡ ಈಗ ಇಲ್ಲ. ಜೊತೆಗೆ ಪಾಕಿಸ್ತಾನದಲ್ಲಿರೋರು ನಾವು ಯಾವ ಪಾಪ ಮಾಡಿ ಇಲ್ಲಿ ಬಂದ್ವೋ ಗೊತ್ತಿಲ್ಲ, ನಾವು ಆ ಕಾಲದಲ್ಲಿ ಭಾರತದಲ್ಲಿ ಇದ್ದಿದ್ರೆ ಇವತ್ತು ಖುಷಿಯಾಗಿ ಇರ್ತಾ ಇದ್ವಿ ಅಂತ ವಿಡಿಯೋವನ್ನು ಮಾಡ್ತಾ ಇದ್ದಾರೆ. ಪಾಪ ಆ ಪಾಕಿಸ್ತಾನದವರ ಯೂಟ್ಯೂಬ್ ಚಾನಲ್ಗಳನ್ನ ನೋಡಿದರೆ ಅಯ್ಯೋ ಪಾಪ ಅನ್ಸುತ್ತೆ. ಅದೇನೇ ಆಗಲಿ, ಇವರ ಹುಟ್ಟುಗುಣ ಎಲ್ಲಿಗ್ರಿ ಹೋಗುತ್ತೆ, ಅದು ಸುಟ್ಟರು ಹೋಗುತ್ತಾ ಗೊತ್ತಿಲ್ಲ. ಇದು ಗೆಳೆಯರೆ, baloch liberation army ಪಾಕಿಸ್ತಾನದ ರೈಲ್ ಯಾತ್ರೆ ಮಾಡಿಸ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.